ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಚಿತ್ತಾಪುರ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಬಣ್ಣದ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಬಲರಾಮ ಅಮರಾವತಿ, ಕೆಎಸ್ಆರ್ಟಿಸಿ ಇಲಾಖೆ ಸುಭಾಷ್ ಚೌಹಾಣ, ಕರುನಾಡ ಸಮಿತಿ ಅಧ್ಯಕ್ಷರು ಸಿದ್ದಪ್ಪ ಜವಳಗೇರಿ, ಮೋನೇಶ್ ಚಲವಾದಿ, ಗೌಡಪ್ಪ ಉಕ್ಕಲಿ, ಗದ್ದೆಪ್ಪ ಗೌಂಡಿ, ಬಸವರಾಜ್ ಆನೆಹೊಸೂರ, ರಾಜು ಗುತ್ತೆದಾರ, ಯಲ್ಲಪ್ಪ ಗರಸಂಗಿ, ಸತೀಶ್ ಪೂಜಾರಿ, ಮಹಂತೇಶ್ ಕಟ್ಟಿಮನಿ, ಪರಸಪ್ಪ ಚಲವಾದಿ, ಲಕ್ಷ್ಮಣ ಗೌಂಡಿ, ಶರಣಪ್ಪ ಕರಿಬಾಯಿ, ಮೌನೇಶ್ ಎಸ್ ಚಲವಾದಿ, ದುರ್ಗಪ್ಪ ಗೌಂಡಿ ಹಾಗೂ ಊರಿನ ಮಿತ್ರರು ಸೇರಿ ಯುಗಾದಿ ಹಬ್ಬದ ಬಣ್ಣದ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದ್ರು. ವರದಿ ಕಾಮಣ್ಣ ಚಲವಾದಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಲಿಂಗಸೂರು.
ಜೈ ಶ್ರೀರಾಮ್.
ಜೈ ಅಂಬೇಡ್ಕರ್ ಅನ್ಬೇಕು.
ನೀವು ಮಾಡ್ರಿ, ನಾ ನಾ ಬಂದಿಲ್ಲ ಅಂದ್ರೆ. ಅಲ್ಲ, ಕುಡ್ಲಪ್ಪ ಕಾಕಮ್ ನಡ್ರಿ ಸ್ಕೆಚ್.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.